ಧರ್ಮಸ್ಥಳದಲ್ಲಿ ನಡೆದಿರ್ತಕ್ಕಂಥ ದೌರ್ಜನ್ಯ ಥರ ಕೊ ಕೇಸುಗಳ ತನಿಖೆ ಆಗಬೇಕು ಆರೋಪಿಗಳಿಗೆ ನ್ಯಾಯ ಸಿಗಬೇಕು ಕೊಂದವರನ್ನ ಗುರುತಿಸಬೇಕು ಅವ್ರನ್ನ ಶಿಕ್ಷೆಗೆ ಒಳಪಡಿಸ್ಬೇಕು ಅಂತಕ್ಕಂಥ ಈ ಹೋರಾಟ ಇವತ್ತು ಒಂದು ನಿರ್ಣಾಯಕ ಹಂತಕ್ಕೆ ಬಂದಿದೆ ನಾನು ಇಷ್ಟು ವರ್ಷಗಳ ಕಾಲ ಈ ಕೊರ್ಜನ್ಯಗಳನ್ನು ಖಂಡಿಸ್ತಾ ಒಂದು ಪ್ರದೇಶದಿಂದ ಇಡೀ ರಾಜ್ಯದ ಒಂದು ಚಳವಳಿಯಾಗಿ ಬೆಳೆಯೋಕ್ಕೆ ಕಾರಣರಾಗಿರ್ತಕ್ಕಂಥ ನಾನು ಎಲ್ಲ ನನ್ನ ಸಂಗಾತಿಗಳನ್ನು ಹೋರಾಟ ನಿರತ ಸಂಗಾತಿಗಳನ್ನು ಈ ಮೂಲಕ ಅಭಿನಂದಿಸೋಕ್ಕೆ ಇಷ್ಟಪಡ್ತೇನೆ ಈ ಥರದ ಘಟನೆಗಳು ನಡೆದಾಗ ಕರ್ನಾಟಕದಲ್ಲಿ ಒಂದು ಅಪಾಯಕಾರಿ ಬೆಳವಣಿಗೆ ನಡೀತಾ ಇದೆ ಯಾವುದೇ ಒಂದು ಧರ್ಮದ ಜಾತಿಯ ವ್ಯಕ್ತಿಗಳು ಧರ್ಮಾಧಿಕಾರಿಗಳು ಮಠಾಧಿಪತಿಗಳು ಅತ್ಯಾಚಾರ ಮಾಡಿದರೆ ಕೊಲೆ ಮಾಡಿದರೆ ಅಕ್ರಮದಲ್ಲಿ ಭಾಗಿಯಾದರೆ ಅವರ ಅನುಯಾಯಿಗಳು ನಮ್ಮ ಜಾತಿಯ ಮೇಲೆ ಧರ್ಮದ ಮೇಲೆ ದಾಳಿ ಆಗ್ತದೆ ಅಂತ ಬಿಂಬಿಸಿ ಆ ಅಪರಾಧಿಗಳನ್ನು ರಕ್ಷಣೆ ಮಾಡ್ತಕ್ಕಂಥ ನಿಟ್ಟಿನೊಳಗೆ ಒಂದು ಬೆಳವಣಿಗೆ ನಡೀತಾ ಇದೆ ಸೊ ಇಂಥ ಒಂದು ಬೆಳವಣಿಗೆ ಮೊಟ್ಟ ಮೊದಲನೇ ಬಾರಿಗೆ ಕರ್ನಾಟಕದಲ್ಲಿ ಎರಡು ರಾಜಕೀಯ ಪಕ್ಷಗಳು ಅಲ್ಲಿಗೆ ಜಾಥಾ ಮಾಡಿ ಧರ್ಮಸ್ಥಳದಲ್ಲಿ ಏನೋ ಆರೋಪ ಇದೆ ಅಲ್ಲಿ ಧರ್ಮಾಧಿಕಾರಿಗಳು ಇಂಥ ಎಲ್ಲ ದಬ್ಬಾಳಿಕೆಗಳಿಗೆ ಕಾರಣರಾಗಿದ್ದಾರೆ ಅಂತೇಳಿ ಅವ್ರನ್ನ ರಕ್ಷಣೆ ಮಾಡೋಕ್ಕೆ ಮಂಜುನಾಥನ ಮೇಲೆ ದಾಳಿ ನಡೀತಾ ಇದೆ ಅನ್ನೋ ರೀತಿ ಒಳಗೆ ಇವತ್ತು ಅವರು ದಾಳಿ ಮಾಡ್ತಾ ಇದ್ದಾರೆ ಜಾಥಾಗಳನ್ನು ಮಾಡಿದ್ದಾರೆ ಸ್ಪರ್ಧೆ ಮೇಲೆ ಜಾತಕಗಳನ್ನು ಮಾಡಿದ್ದಾರೆ ನಮ್ಮ ರಾಜ್ಯದ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಕ್ಷದ ನಾಯಕರು ಈ ಎಸ್ಐಟಿ ಅನ್ನೋದೇನೆ ಒಂದು ಷಡ್ಯಂತ್ರ ಅನ್ನೋ ರೀತಿ ಒಳಗೆ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ ಇವತ್ತು ಬೆಳಗ್ಗೆ ಒಂದು ಪತ್ರಿಕೆಯಲ್ಲಿ ಒಂದು ಸುದ್ದಿ ಬಂದಿದೆ ನಿನ್ನೆ ಒಬ್ಬರನ್ನು ಅರೆಸ್ಟ್ ಮಾಡಿದ್ದಾರೆ ಎಂಥದೋ ಭಟ್ಟ ಅಂತ ಅನಂತ ಭಟ್ಟನ ಈಶ್ವರ ಭಟ್ಟನ ಎಂಥದೋ ಭಟ್ಟ ಆ ಭಟ್ಟ ದೇವಸ್ಥಾನದಲ್ಲಿ ಬೆಳಿಗ್ಗೆ ಪೂಜೆ ಮಾಡೋದು ರಾತ್ರಿ ಆ ದೇವಸ್ಥಾನದಲ್ಲಿರ್ತಕ್ಕಂಥ ಮೂರ್ತಿಗಳನ್ನು ಕದಿಯೋದು ಅಂತ ಯಾವ ದೇವಸ್ಥಾನದಲ್ಲಿ ಪೂಜೆ ಮಾಡಿದ್ನೋ ಅದೇ ದೇವಸ್ಥಾನದಲ್ಲಿರ್ತಕ್ಕಂಥ ಮೂರ್ತಿಗಳನ್ನು ಮೂರ್ತಿಗಳನ್ನ ತಮ್ರ ಮೂರ್ತಿಗಳನ್ನ ಬೆಳ್ಳಿ ಮೂರ್ತಿಗಳನ್ನ ಕದ್ದು ಮಾರಾಟ ಮಾಡಿದಾನೆ ಅಂತವನು ಇವತ್ತು ಅರೆಸ್ಟ್ ಮಾಡಿದ್ದಾರೆ ಸೊ ಈ ಭಟ್ಟ ಏನು ಅರೆಸ್ಟ್ ಆಗಿದ್ದಾನೆ ಅವನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ ದೇವಸ್ಥಾನದ ಮಾಡದವ್ರನ್ನ ಬಂಧನೆ ಮಾಡಬೇಕಾ ಸನ್ಮಾನ ಮಾಡಬೇಕಾ ಯಾವ ಪಾಪ ಭಟ್ಟ ಅವನು ಕಳ್ತನ ಮಾಡ್ದ ಅಂತ ಅರೆಸ್ಟ್ ಮಾಡಿದ್ದೀರಿ ಆದ್ರೆ ಧರ್ಮಸ್ಥಳ ದೇವಸ್ಥಾನದಲ್ಲಿ ದಶಕಗಳಿಂದ ಭೂಮಿ ನುಂಗಿದವ್ರನ್ನ ಜೀವವನ್ನ ಹೊಡೆದವ್ರನ್ನ ಅವ್ರನ್ನಾಕ ನೀವು ಅರೆಸ್ಟ್ ಮಾಡೋದಿಲ್ಲ ಸರಿಯಾದ ತನಿಖೆ ಮಾಡೋದಿಲ್ಲ ಅನ್ನೋದನ್ನ ವಿಚಾರ ಮಾಡಬೇಕು ಇನ್ನೊಂದು ಕಡೆ ಈ ಜಾತಿವಾದಿ ಮತಾಂಧ ಶಕ್ತಿಗಳಿಗೆ ನಾವು ಕೇಳಬೇಕಾಗಿದೆ ಆ ದೇವಸ್ಥಾನದ ಮೂರ್ತಿಗಳನ್ನ ಕಳ್ತನ ಮಾಡಿದವನನ್ನ ನೀವು ನಮ್ಮ ಧರ್ಮದವನು ಅಂತ ನೀವು ರಕ್ಷಣೆ ಮಾಡ್ತೀರಾ ಅಥವಾ ಕಳ್ತನ ಮಾಡಿದವಂತ ವಿರೋಧ ಮಾಡ್ತೀರಾ ಧರ್ಮಸ್ಥಳ ಇವತ್ತು ಮಂಜುನಾಥ ಬೇರೆ ಮತ ಬೇರೆ ಮತಾಂಧರು ಬೇರೆ ಮತೀಯರು ಬೇರೆ ಲಕ್ಷಾಂತರ ಮತೀಯರು ಮಂಜುನಾಥನ ದೇವಸ್ಥಾನಕ್ಕೆ ನಡ್ಕೊಳ್ತಾರೆ ಆದರೆ ನಮ್ಮ ಪ್ರಶ್ನೆ ಇರೋದು ಆ ದೇವಸ್ಥಾನದ ಆಡಳಿತ ಅಧಿಕಾರಿ ಏನಿದ್ದಾರೆ ಅಲ್ಲಿ ಭಯ ಇದೆ ಮತ್ತು ಭಕ್ತಿ ಇದೆ ಇಲ್ಲಿ ಭಕ್ತರನ್ನ ಈ ಕೊಲೆಗಾರರ ರಕ್ಷಣೆಗಾಗಿ ತಗೊಂಡ್ಬರ್ತಕ್ಕಂಥ ಕೆಲಸ ನಡೀತಾ ಇದೆ ಅದಕ್ಕಾಗಿ ನಮ್ಮ ದೊಡ್ಡದಾಗಿರ್ತಕ್ಕಂಥ ಒಂದು ಕ್ಯಾಂಪೇನ್ ಆಗಬೇಕಾಗಿದೆ ದೊಡ್ಡದಾಗಿರ್ತಕ್ಕಂಥ ಒಂದು ಕ್ಯಾಂಪೇನ್ ಆಗಬೇಕಾಗಿದೆ ಯಾವುದೇ ಧರ್ಮ ಇರಲಿ ಯಾವುದೇ ದೇವಸ್ಥಾನ ಇರಲಿ ಅಲ್ಲಿರ್ತಕ್ಕಂಥ ಆಡಳಿತಾಧಿಕಾರಿಗಳು ಬೇರೆ ಅಲ್ಲಿರ್ತಕ್ಕಂಥ ಪೂಜಾರಿಗಳು ಬೇರೆ ಅಲ್ಲಿರ್ತಕ್ಕಂಥ ದೇವರು ಬೇರೆ ಪೂಜಾರಿಗಳ ಅಕ್ರಮ ಮಾಡಿದರೆ ಆಡಳಿತ ಅಧಿಕಾರಿಗಳು ಅಕ್ರಮವನ್ನು ಮಾಡಿದರೆ ಅದನ್ನ ಪ್ರಶ್ನೆ ಮಾಡೋಕ್ಕೆ ಇವತ್ತು ಈ ನಮ್ಮ ರಾಜ್ಯದ ಸಮುದಾಯ ಯಾವತ್ತು ಜಾಗೃತವಾಗಿರಬೇಕು ಇದು ಇವತ್ತಿಂದಲ್ಲ ಅದೇ ಮಂಗಳೂರು ಪ್ರದೇಶದಲ್ಲಿ ಬೋಳುವಾರ ಬಾಬುರಾಯರ್ ಅಂತಕ್ಕಂಥ ಒಂದು ಹಳೆಯ ಒಂದು ಕಾದಂಬರಿ ಬರೀತಾರೆ ಆ ಕಾದಂಬರಿ ಹತ್ತೊಂಬತ್ತು ನೂರ ಐದರಲ್ಲಿ ಆ ಕಾದಂಬರಿಲಿ ಕನ್ನಡದಲ್ಲಿ ಬಂದಿರತಕ್ಕಂಥ ಮೊದಲನೇ ಕಾದಂಬರಿಗಳಲ್ಲಿ ಅದು ಒಂದು ಹತ್ತೊಂಬತ್ತು ನೂರ ಐದರಲ್ಲಿ ಒಂದು ಮಠದಲ್ಲಿ ಎಂತ ಹತ್ತಿ ಹಿಡಿತದೆ ಒಬ್ಬ ಹೆಣ್ಣು ಮಗಳು ಯಾಕೆ ಶೋಷಣೆ ಒಳಪಡಿಸ್ತಾರೆ ಮಠಾಧಿಪತಿಗಳು ಅನ್ನೋದನ್ನ ಅವಾಗ ಎಕ್ಸ್ಪೋಸ್ ಮಾಡ್ತಾರೆ ಆದರೆ ಅವತ್ತು ಅದು ಸಮಾಜದ ವಿಷಯ ಆಗೋದಿಲ್ಲ ಆದರೆ ಇವತ್ತು ಒಬ್ಬ ಧರ್ಮಾಧಿಕಾರಿ ಅಕ್ರಮ ಸಿಗಿದ್ದಾರೆ ಅಂತ ಆರೋಪ ಮಾಡಿದ ತಕ್ಷಣನೇ ಇಲ್ಲ ಇದು ಮಂಜುನಾಥನ ಮೇಲೆ ಆರೋಪ ಅಂತ ಹೇಳಿ ಈ ದೇಶದಲ್ಲಿರ್ತಕ್ಕಂಥ ಕೆಲವು ರಾಜಕೀಯ ಪಕ್ಷಗಳು ಸಹಿತ ಅಲ್ಲಿ ಬೀದಿಗೆ ಇಳಿತಾವಂತಂದ್ರೆ ಇದ್ರ ಬಗ್ಗೆ ಗಂಭೀರವಾಗಿ ನಾವು ಆಲೋಚನೆ ಮಾಡಬೇಕಾಗಿದೆ ಇಂಥ ಪಕ್ಷಗಳು ನಾಡ ಆಡಳಿತಕ್ಕೆ ಬಂದರೆ ಇನ್ಯಾವ ರೀತಿಯಲ್ಲಿ ಈ ಅಕ್ರಮ ವ್ಯವಸ್ಥಾಪಕರಿಗೆ ಮತ್ತು ರೇಪಿಸ್ಟ್ಗಳಿಗೆ ಕೊಲೆಗಾರರಿಗೆ ರಕ್ಷಣೆ ಕೊಡ್ಬೋದು ಅನ್ನೋದು ಒಂದನ್ನು ಆಲೋಚನೆ ಮಾಡಬೇಕಾಗಿದೆ ಇತ್ತೀಚೆಗೆ ಇನ್ನೊಂದು ಬೆಳವಣಿಗೆ ಕರ್ನಾಟಕದಲ್ಲಿ ಆಗ್ತಾ ಇದೆ ದೇಶದ ಕೆಲವು ಕಡೆ ಆಗ್ತಾ ಇದೆ ನಮ್ಮ ಬಾಲನವರು ನ್ಯಾಯವಾದಿಗಳು ಇಲ್ಲಿದ್ದಾರೆ ಕೆಲವು ನ್ಯಾಯಮೂರ್ತಿಗಳು ಕೆಲವು ನ್ಯಾಯಮೂರ್ತಿಗಳು ಈ ಥರದ ಗಣ್ಯರ ಕೇಸುಗಳ ಅವ್ರ ಮುಂದೆ ಬಂದಾಗ ನಾನು ವಿಚಾರಣೆಯಿಂದ ಹಿಂದೆ ಸರಿತೀನಿ ಅಂತ ಹೇಳ್ತಾರೆ ಇವತ್ತಿನವರೆಗೂ ಇವತ್ತಿನವರೆಗೂ ಯಾವುದೇ ನ್ಯಾಯಮೂರ್ತಿ ಯಾಕೆ ನೀವು ಹಿಂದಕ್ಕೆ ಸರಿದ್ರಿ ಅಂತ ಹೇಳಿಲ್ಲ ಯಾಕೆ ಅಂತಂದರೆ ಈ ಮಹಾಪುರುಷರ ಕಾಲಿಗೆ ಬಿದ್ದು ಬಂದಿರ್ತಾರೆ ಹೋಗಿ ಅವ್ರು ಏನು ಮಾಡಿರ್ತಾರೆ ಇವರು ಕಾಲಿಗೆ ಬೀಳೋದನ್ನು ಫೋಟೋ ತಕ್ಕೊಂಡಿಟ್ಕೊಂಡಿರ್ತಾರೆ ನಮ್ಮ ಮಠಕ್ಕೆ ಇಂಥ ನ್ಯಾಯಮೂರ್ತಿಗಳು ಬಂದಿದ್ದರು ಅಂತ ಭಕ್ತರಿಗೆ ತೋರ್ಸೋಕ್ಕೆ ಫೋಟೋ ತಕ್ಕೊಂಡಿಟ್ಕೊಂಡಿರ್ತಾರೆ ಅದಕ್ಕಾಗಿ ಅವ್ರ ಕೇಸುಗಳು ಇವರು ಮುಂದೆ ಬಂದರೆ ನಾನು ವಿಚಾರಣೆಯಿಂದ ಹಿಂದೆ ಸರಿತೀನಿ ಅಂತ ಹೇಳ್ತಾರೆ ಇದರ ಅರ್ಥ ನ್ಯಾಯಮೂರ್ತಿಗಳಾದವರು ತನ್ನ ಕುಟುಂಬದವರೇ ಅನ್ಯಾಯ ಮಾಡಿದ್ರು ಸಹಿತ ಅದನ್ನು ಎನ್ಕ್ವೈರಿ ಮಾಡಿ ತನಿಖೆ ಮಾಡಿ ಅದನ್ನು ವಿಚಾರಣೆ ಮಾಡಿ ಶಿಕ್ಷೆ ಕೊಡ್ತಕ್ಕಂಥ ತಾಕತ್ತು ನ್ಯಾಯಪೀಠಕ್ಕೆ ಇರಬೇಕು ಅದರ ಬದಲಾಗಿ ನಾವು ವಿಚಾರಣೆಯಿಂದ ಹಿಂದೆ ಸರಿತೀವಿ ಇದೆ ಸೊ ಇಲ್ಲಿ ಧರ್ಮಸ್ಥಳ ನಡೆದಿರ್ತಕ್ಕಂಥ ಈ ಕೊಲೆಗಳು ಒತ್ತಡ ಅಲ್ಲಿರ್ತಕ್ಕಂಥ ಭೂಮಿ ಹಗರಣ ಆಗಿರ್ಬೋದು ಬರೀ ಇದು ಧರ್ಮಸ್ಥಳಕ್ಕೆ ಮಾತ್ರ ಅಲ್ಲ ರಾಜ್ಯದ ಬಹುತೇಕ ಕಡೆ ಈ ಥರದ ಭೂಮಿ ಹಗರಣಗಳಿದಾವೆ ಇದೆಲ್ಲವನ್ನೂ ಸಹಿತ ತನಿಖೆಗೆ ಒಳಪಡಿಸಬೇಕು ಇಲ್ಲಿ ಸೇರಿರೋದು ಎಸ್ ಐ ಟಿ ಬಗ್ಗೆ ಪ್ರಶ್ನೆ ಮಾಡ್ತಾರೆ ಕರ್ನಾಟಕ ಸರ್ಕಾರ ಎಸ್ ಐ ಟಿ ಮಾಡಿದ ತಕ್ಷಣ ಇದು ಹಿಂದೂಗಳ ವಿರುದ್ಧ ಷಡ್ಯಂತ್ರ ಅಂತಕ್ಕಂಥ ರೀತಿಯೊಳಗೆ ಒಳಗೆ ಒಂದು ಪ್ರಶ್ನೆಯನ್ನು ಇವತ್ತು ಪ್ರಚಾರ ಮಾಡ್ತಾ ಇದ್ದಾರೆ ಇದು ಷಡ್ಯಂತ್ರ ಅಲ್ಲ ಷಡ್ಯಂತ್ರವನ್ನು ಬಯಲು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರಲ್ಲ ಆ ಷಡ್ಯಂತ್ರವನ್ನು ಬಯಲು ಮಾಡಕ್ಕೆ ಎಸ್ ಐ ಟಿ ಮಾಡಿದ್ದಾರೆ ಎಸ್ ಐ ಟಿ ಏನು ರಿಪೋರ್ಟ್ ಕೊಟ್ಟೋದ ನಾವು ಹೇಳ್ತಾ ಇದ್ದೀವಿ ಕೈಗಳನ್ನು ಕಟ್ಟಿ ಹಾಕಬಾರ್ದು ಅಂತ ಆದರೆ ಎಸ್ ಐ ಟಿಗೆ ಇದು ನಿಲ್ಲೋದಿಲ್ಲ ಯಾಕಂದರೆ ಇಲ್ಲೊಂದು ಸೋಷಿಯಲ್ ಇನ್ವೆಸ್ಟಿಗೇಷನ್ ಟೀಮು ಇದೆ ಎಸ್ ಐ ಟಿ ಅಂದರೆ ಬರೀ ಸರ್ಕಾರ ಮಾಡಿದ್ದಲ್ಲ ಸರ್ಕಾರದ ಒಂದು ಇಲಾಖೆ ಮಾಡಿದ್ದಲ್ಲ ಅದರ ಆಚೆ ಒಂದು ಸೋಷಿಯಲ್ ಇನ್ವೆಸ್ಟಿಗೇಷನ್ ಟೀಮ್ ಇಲ್ಲಿ ಸೇರಿದಿರಲಿಲ್ಲ ಸ್ವಾತಂತ್ರ್ಯ ಉದ್ಯಾನದಲ್ಲಿ ಇದು ಒಂದು ಎಸ್ ಐ ಟಿ ಈ ಎಸ್ ಐ ಟಿ ಇದು ಒಂದು ಇಲಾಖೆಯಲ್ಲಿ ಇಲ್ಲ ರಾಜ್ಯದ ಎಲ್ಲ ಕಡೆ ಇದೆ ನನಗೆ ಒಂದು ಸಮಾಧಾನ ಏನು ಅಂತಂದರೆ ನನಗೆಲ್ಲ ಗೊತ್ತು ಹಿಂದೆ ಚಂದ್ರಶೇಖರ್ ಪಾಟೀಲ್ರು ಒಂದು ಕವನ ಬರೆದಿದ್ರು ಈ ರಾಜ್ಯದ ಎಲ್ಲ ರಸ್ತೆಗಳು ಬೆಂಗಳೂರಿಗೆ ಹೋಗುತ್ತವೆ ಮತ್ತು ಧರ್ಮಸ್ಥಳಕ್ಕೆ ಹೋಗುತ್ತವೆ ಎಲ್ಲ ಡಿಪೋಗಳಿಂದ ಬಸ್ಗಳು ಧರ್ಮಸ್ಥಳಕ್ಕೆ ಹೋಗ್ತವೆ ಎಲ್ಲ ಧರ್ಮ ಧರ್ಮಸ್ಥಳದ ಬಸ್ಗಳಲ್ಲಿ ಜನ ತುಂಬಿರ್ತಾರೆ ಆದರೆ ಸಮಾಧಾನದ ವಿಷಯ ಏನಂದ್ರೆ ರಾಜ್ಯದಾದ್ಯಂತ ಧರ್ಮಸ್ಥಳದ ಭಕ್ತರಿದ್ದಾರೆ ಮಂಜುನಾಥನ ಭಕ್ತರಿದ್ದಾರೆ ಅಣ್ಣಪ್ಪನ ಭಕ್ತರಿದ್ದಾರೆ ಆದರೆ ಈ ಧರ್ಮಸ್ಥಳದ ಧರ್ಮಾಧಿಕಾರಿಯ ಕುಟುಂಬದ ಮೇಲೆ ಆರೋಪಗಳು ಬಂದಾಗ ಜೆ ಡಿ ಎಸ್ ಬಿ ಜೆ ಪಿ ಅಂತ ಕೆಲವು ರಾಜಕಾರಣಿಗಳು ಕಾಂಗ್ರೆಸ್ನಲ್ಲಿಯೂ ಇರ್ತಕ್ಕಂಥ ಕೆಲವು ರಾಜಕಾರಣಿಗಳು ಇದನ್ನು ಷಡ್ಯಂತ್ರ ಅಂದರೆ ಹೊರತು ಈ ರಾಜ್ಯದ ಭಕ್ತರು ಯಾರು ಅಂದಿಲ್ಲ ಅದಕ್ಕಾಗಿ ನಾವು ಹೇಳೋದು ಭಕ್ತರು ಬೇರೆ ಮತೀಯರು ಬೇರೆ ಮತಾಂಧ್ರ ಬೇರೆ ಮತಾಂದರು ಎಲ್ಲ ಪೊಲಿಟಿಕಲ್ ಪಾರ್ಟಿಗಳಲ್ಲಿದ್ದಾರೆ ಮತಾಂಧರು ಎಲ್ಲ ಧರ್ಮದಲ್ಲಿದ್ದಾರೆ ಮತ ಅಂದ್ರೆ ಎಲ್ಲ ಮತಗಳಲ್ಲಿದ್ದಾರೆ ನಮ್ಮ ಕೆಲಸ ಮತಾಂಧರಿಂದ ಮತೀಯರನ್ನು ದೂರ ಇಡಬೇಕಾಗಿದೆ ಮತೀಯರ ಮನಗಳಲ್ಲಿ ನ್ಯಾಯ ಮತ್ತು ಸತ್ಯ ಇದೆ ಅದನ್ನು ನಾವು ಇವತ್ತು ಪ್ರಚಾರದ ಮೂಲಕ ಸತ್ಯವನ್ನು ಜನರಿಗೆ ಹೇಳಬೇಕಾಗಿದೆ ಈ ಹೋರಾಟ ಕೇವಲ ಧರ್ಮಸ್ಥಳ ದೇವಸ್ಥಾನದ ಆಡಳಿತ ಮಂಡಳಿಯವರು ಮಾಡಿರ್ತಕ್ಕಂಥ ಅಕ್ರಮಗಳ ವಿರುದ್ಧ ಮಾತ್ರ ಅಲ್ಲ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಅಕ್ರಮಗಳ ವಿರುದ್ಧ ಹಿಂದೆ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಕುದುರೆ ಮೋತಿ ಅಂತಕ್ಕಂಥ ಒಂದು ಪ್ಲೇಸಲ್ಲಿ ಅಲ್ಲಿ ಒಬ್ಬ ಸ್ವಾಮಿ ಇಬ್ಬರು ಹೆಣ್ಣು ಮಕ್ಕಳನ್ನ ಬೆತ್ತಲೆ ಮೆರವಣಿಗೆ ಮಾಡಿದ ಅದರ ಮಾಡಿದ ದಿನಾನೇ ಅಲ್ಲಿ ಚಳವಳಿ ಮಾಡಿದ್ವಿ ಮುಂದೆ ರಾಜ್ಯದಾದ್ಯಂತ ಚಳವಳಿ ಆಯಿತು ಅದಾದ ಮೇಲೆ ಇವತ್ತಿನವರೆಗೂ ಆ ಥರದ ಬೆತ್ತಲೆ ಮಾಡಿ ಮೆರವಣಿಗೆ ಮಾಡ್ತಕ್ಕಂಥ ಧೈರ್ಯ ಯಾವ ಸ್ವಾಮಿಗಳಿಗೂ ಬಂದಿಲ್ಲ ಆಗಿದ್ದಾವೆ ಪೋಕ್ಸೋ ಕೇಸ್ಗಳಾಗಿದ್ದಾವೆ ಇಂಥವೆಲ್ಲ ಘಟನೆಗಳಾಗಿದ್ದಾವೆ ಆದರೆ ಒಂದು ಸಮಾಜ ಜಾಗೃತವಾಗಿದ್ರೆ ನನ್ನ ಧರ್ಮದವರು ಅತ್ಯಾಚಾರ ಮಾಡಿದರೆ ನಾನು ಬೆಂಬಲಿಸಬೇಕು ಅಂತಕ್ಕಂಥ ಮನೋಭಾವ ಕರ್ನಾಟಕದ ಜನರಿಗೆ ಇಲ್ಲ ಸೊ ಇವತ್ತು ನಾವು ಅಂಥ ಒಂದು ಜನಮಾನಸದ ಮಧ್ಯೆ ಈ ಥರದ ಅತ್ಯಾಚಾರ ಕೊಲೆ ಅನ್ಯಾಯಗಳನ್ನು ಖಂಡಿಸಿ ಬೀದಿಗಿಳಿಬೇಕಾಗ್ತದೆ ಅಂತ ಒಂದು ಕೆಲಸವನ್ನ ದೌರ್ಜನ್ಯ ವಿರೋಧಿ ಸಮಿತಿ ಇವತ್ತು ಮಾಡಿದೆ ಮತ್ತು ಧರ್ಮಸ್ಥಳದಲ್ಲಿ ನಾನು ಅಧ್ಯಯನ ಮಾಡಿದ ಪ್ರಕಾರ ಧರ್ಮಸ್ಥಳದ ಸ್ಥಳೀಯರಿದ್ದಾರೆಲ್ಲ ಅವರು ಭೂಮಿ ಕಳ್ಕೊಂಡಿದ್ದಾರೆ ಅವರು ತಮ್ಮ ಮಕ್ಕಳನ್ನ ಕಳ್ಕೊಂಡಿದ್ದಾರೆ ತಮ್ಮ ಆಸ್ತಿಗಳನ್ನ ಕಳ್ಕೊಂಡಿದ್ದಾರೆ ಈ ಹೋರಾಟಕ್ಕೆ ಸ್ಥಳೀಯರ ಬೆಂಬಲ ಇದೆ ಇಲ್ಲಿ ಧರ್ಮಸ್ಥಳದ ಆಡಳಿತಾಧಿಕಾರಿಗಳಿಗೆ ಸ್ಥಳೀಯವಾಗಿ ಯಾವುದೇ ಬೆಂಬಲ ಇಲ್ಲ ಸ್ಥಳೀಯವಾಗಿ ಯಾವುದೇ ಬೆಂಬಲ ಇಲ್ಲ ಸ್ಥಳೀಯವಾಗಿ ಬೆಂಬಲ ಇದ್ರೆ ಇವತ್ತು ಅಲ್ಲಿ ಪ್ರತಿಭಟನೆ ಹೋರಾಟಗಳು ನಡೆಯೋದು ಬಹಳ ಕಷ್ಟ ಆಗ್ತಿತ್ತು ಅಂದರೆ ಜನ ಸಿದ್ಧವಾಗಿದ್ದಾರೆ ಈ ಹೋರಾಟವನ್ನ ಮುಂಚೂಣಿಗೆ ಒಯ್ಬೇಕು ಮುಖ್ಯವಾಗಿ ಹಲವಾರು ಕೇಸ್ಗಳಲ್ಲಿ ರೇಪಂಡರ್ಗಳಾಗಿರ್ಬೋದು ಆರೋಪ ಆರೋಪ ಸಾಬೀತಾಗಿಲ್ಲ ಅಂತ ಹೇಳ್ತಾರೆ ಹೊರ್ತು ಆರೋಪಗಳು ಯಾರು ಅಂತ ಹೇಳ್ತಾ ಇಲ್ಲ ಸೊ ಈ ಕೇಸಲ್ಲಿ ಅದೇ ಆಗಿದೆ ಆರೋಪ ಸಂತೋಷ ಮಾಡಿಲ್ಲ ಮುಂದಿನ ಪ್ರಶ್ನೆ ಬರೋದು ಹಾಗಿದ್ರೆ ಮಾಡಿದ್ಯಾರು ಮಾಡಿದ್ಯಾರು ಅನ್ನೋದನ್ನು ಪತ್ತೆ ಹಚ್ಚಬೇಕಾಗಿದೆ ಎಸ್ ಐ ಟಿ ಇನ್ನೂ ತೀವ್ರವಾಗಿ ಕೆಲಸ ಮಾಡಬೇಕು ಅದು ಕೇವಲ ಘಟನೆಗಳಿಗೆ ಮಾತ್ರ ಅಲ್ಲ ಐದು ದಶಕಗಳಿಂದ ಆಗಿರ್ತಕ್ಕಂಥ ಬೆಳವಣಿಗೆಗಳು ಏನಿದಾವೆ ಭಾರತದಲ್ಲಿ ಈ ರಾಜ್ಯದ ಹಲವಾರು ಮಟ್ಟಗಳಲ್ಲಿ ಇನಾಮ್ ಜಮೀನುಗಳಿದಾವೆ ಇನಾಮ್ ಜಮೀನುಗಳಿದ್ದಾವೆ ಇನಾಮ್ ಜಮೀನು ಕಾನೂನು ರದ್ದತಿ ಕಾನೂನು ಬಂದಿದೆ ಇನಾಮ್ ಜಮೀನುಗಳ ರದ್ದತಿ ಕಾನೂನು ಬಂದಿದೆ ಆ ರದ್ದತಿ ಕಾನೂನಿನ ಇದ್ರೂ ಸಹಿತ ಎಷ್ಟು ಮಠಗಳು ಎಷ್ಟು ಈ ತರದ ಸಂಸ್ಥೆಗಳು ಆ ಇನಾಮ್ ಜಮೀನನ್ನು ಉಳಿಸ್ಕೊಂಡಿದ್ದಾವೆ ಅನ್ನೋದು ಸಹಿತ ಎಸ್ ಐ ಟಿ ತನಿಖೆ ಮಾಡಬೇಕಾಗ್ತದೆ ಇಲ್ಲಿ ನಡೆದಿರೋದು ಈ ಸಂಘರ್ಷ ಮುಂದುವರಿತದೆ ನ್ಯಾಯ ಅನ್ಯಾಯದ ವಿರುದ್ಧ ಸಂಘರ್ಷ ಅಲ್ಲಿ ಅವ್ರು ಮಾಡ್ತಾ ಇರೋದು ಷಡ್ಯಂತ್ರ ನೀವು ಮಾಡ್ತಾ ಇರೋದು ಸೊಡ್ಡು ಯಂತ್ರ ಇದು ಸೊಡ್ಡು ಹಿಡಿತಾ ಇದ್ದೀರಿ ಈ ಎಲ್ಲ ಅದ್ರ ವಿರುದ್ಧ ಹೋರಾಟ ಮಾಡೋರು ಷಡ್ಡು ಹೊಡಿತಾ ಇದ್ದೀರಿ ಇದು ಷಡ್ಯಂತ್ರ ಅವ್ರದ್ದು ಷಡ್ಯಂತ್ರ ನಾನು ಮಾಧ್ಯಮಗಳಿಗೆ ಮನವಿ ಮಾಡ್ಕೊಳ್ತೇನೆ ದಯವಿಟ್ಟು ನೋವಿನ ಪರವಾಗಿರಿ ಜನರ ಪರವಾಗಿರಿ ನ್ಯಾಯದ ಪರವಾಗಿರಿ ಇವತ್ತು ಅಲ್ಲಿ ಯಾವುದೇ ಬುರ್ಡೆ ಸಿಕ್ಕಿಲ್ಲ ಅಂದ ತಕ್ಷಣ ದೊಡ್ಡ ಪ್ರಮಾಣದ ಸುತ್ತಿ ಯಾವುದು ಬುರ್ಡೆ ಸಿಕ್ಕಿಲ್ಲ ಬುರ್ಡೆ ಸಿಕ್ಕಿಲ್ಲ ಸೊ ಇಲ್ಲಿ ನಿಮಗೆ ಬುಲ್ಡೆ ಸಿಕ್ಕಿಲ್ಲ ಅನ್ನೋದು ಮಹತ್ವನಾ ಅಥವಾ ಕಣ್ಣು ಮುಂದೆ ಇರ್ತಕ್ಕಂಥ ಸಾವುಗಳ ತನಿಖೆ ಸರಿಯಾಗಿ ಆಗಿಲ್ಲ ಅನ್ನೋದು ಮಹತ್ವನಾ ಅದಕ್ಕಾಗಿ ಮಾಧ್ಯಮಗಳು ಈ ಅನ್ಯಾಯದ ವಿರುದ್ಧವಾಗಿ ನಿಲ್ಲಬೇಕು ಮಾಧ್ಯಮ ತತ್ವಗಳನ್ನು ಮಾಧ್ಯಮ ನೀತಿಗಳನ್ನು ಅನುಸರಿಸಬೇಕು ಸರ್ಕಾರ ಪ್ರಜಾಸತ್ತಾತ್ಮಕ ಮೌಲ್ಯಗಳನ್ನು ಎತ್ತಿ ಹಿಡಿಬೇಕು ನ್ಯಾಯಾಂಗಗಳು ಕೊನೆದಾಗ ಹೇಳಿ ಮುಗಿಸ್ತೇನೆ ಗೆಳೆ ಅವರು ಕೋರ್ಟ್ಗೆ ಹೋಗಿದ್ದು ಒಂದು ಕೋರ್ಟ್ ಆದೇಶ ಧರ್ಮಸ್ಥಳದ ವಿರುದ್ಧ ಯಾರು ಮಾತನಾಡಬಾರ್ದು ಸಭೆಗಳನ್ನು ಮಾಡಬಾರ್ದು ಒಂದು ಸಭೆ ಮಾಡುವಾಗ ಪಾಪ ಈ ಆ ಅನ್ಯಾಯನ ವಿರುದ್ಧ ಹೋರಾಟ ಮಾಡುವವರು ಅಲ್ಲಿ ಬುಕ್ ಮಾಡಿದರು ಪೊಲೀಸರಿಂದ ಅಲ್ಲಿ ದಾಳಿ ಇಲ್ಲ ಇವರಿಗೆ ಪರ್ಮಿಷನ್ ಕೊಡಬೇಡಿ ಮತ್ತೊಂದು ಕಡೆ ಯೋಜನೆ ಮಾಡಿದರು ಇಲ್ಲ ಅಲ್ಲಿ ಪರ್ಮಿಷನ್ ಕೊಡಬೇಡಿ ಸ್ವಾತಂತ್ರ್ಯ ಉದ್ಯಾನವನ ಪರ್ಮಿಷನ್ ಕೊಡಬೇಡಿ ಕೊನೆಗೆ ನಮ್ಮ ಎ ಐ ಟಿ ಸಿ ಆಫೀಸಲ್ಲಿ ಅನಂತ ಸುಬ್ರ ಮತ್ತು ವಿಜಯಭಾಸ್ಕರ್ ಅವರು ಅಲ್ಲಿ ಬನ್ನಿ ನಮ್ಮ ಆಫೀಸಲ್ಲಿ ಮಾಡಿ ಅಂದರು ಅಲ್ಲಿ ಮೀಟಿಂಗ್ ಮಾಡಿದ್ದೀವಿ ಅಲ್ಲಿ ಪೊಲೀಸರು ಅಲ್ಲಿ ಪೊಲೀಸರು ಅದೇ ಕೊಲೆ ಮಾಡಿದ್ದಾರೆ ಅತ್ಯಾಚಾರ ಮಾಡಿದ್ದಾರೆ ಅನ್ಯಾಯ ಮಾಡಿದ್ದಾರೆ ರಾಜ್ಯಸಭೆಯಲ್ಲಿ ಹೋಗಿ ಅವರು ಕೂರ್ತಾರೆ ಅಂಥವ್ರ ಬಗ್ಗೆ ಯಾವುದು ಪ್ರಶ್ನೆ ಇಲ್ಲ ಅದನ್ನು ಪ್ರಶ್ನೆ ಮಾಡೋಕ್ಕೆ ಬಂದವರಿಗೆ ನೀವು ಕೋರ್ಟ್ಗಳು ಆದೇಶ ಕೊಡ್ತೀರಿ ಅದನ್ನು ಮಾಡಬಾರ್ದು ಕೊನೆಗೆ ಆದೇಶವನ್ನು ಕಿತ್ತಾಕಿದ್ದಾರೆ ಇವತ್ತು ಇಂಥ ದೊಡ್ಡ ಸಭೆಯಲ್ಲಿ ನಾವು ಸೇರಿದ್ದೀವಿ ನಾವೆಲ್ಲರೂ ಈ ಅನ್ಯಾಯ ಮತ್ತು ಇಂಥ ಅನ್ಯಾಯ ಮುಂದಿನ ದಿನಗಳಲ್ಲಿ ನಡಿಬಾರ್ದು ನಾವೆಲ್ಲರೂ ಜೊತೆಯಲ್ಲಿರೋಣ ఈ హోర్గా ముందూసంతి నన్ను మాత్రం ముగ్స ధన్యవాదాలు డాక్టర్ జిద్దనగ పాట